Chikmagalur ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಮತ್ತು ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ Chikmagalur ಸಹಯೋಗದೊಂದಿಗೆ ರಾಜ್ಯ ಮಟ್ಟದ ರಸ್ತೆ ಓಟವನ್ನು ಫೆಬ್ರವರಿ ಇಪ್ಪತ್ತೈದರಂದು ನಗರದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಏರ್ಪಡಿಸಲಾಗಿದೆ ಎಂದು ಅಥ್ಲೆಟಿಕ್ ಅಸೋಸಿಯೇಷನ್ ಅಶೋಕ್ ರವರು ತಿಳಿಸಿದರು.
ರಾಜ್ಯ ಮಟ್ಟದ ರಸ್ತೆ ಸ್ಪರ್ಧೆಯನ್ನು ಇಪ್ಪತ್ತೈದು ಫೆಬ್ರವರಿ ಎರಡು ಸಾವಿರ ಇಪ್ಪತ್ನಾಲ್ಕರ ಭಾನುವಾರ ಬೆಳಗ್ಗೆ ಆರರಿಂದ ಹತ್ತುವರೆ ಅಥವಾ ಹನ್ನೆರಡು ಗಂಟೆ ತನಕ ನಾವು ನಡೆಸಲಿಕ್ಕೆ ಮುಂದಾಗಿದ್ದೇವೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಸ್ತೆ ಓಟದ ಸ್ಪರ್ಧೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಸ್ಪರ್ಧಿಗಳು, ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧಿಗಳು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ಅಂದರೆ ನೋಂದಾವಣಿ ಕಾರ್ಯವನ್ನು ವಿವಿಧ ಜಿಲ್ಲೆಯಿಂದ ಬನ್ನುವಂಥ ಅಥ್ಲೆಟ್ಗಳಿಗೆ ಮಾಡಿಕೊಂಡಿದ್ದೇವೆ. ಅಷ್ಟೇ ಅಲ್ಲ, ಜೊತೆಗೆ ಅವರಿಗೆ ಉಳಿಯುವಂಥ ವ್ಯವಸ್ಥೆ, ಫುಡ್ಡಿನ ವ್ಯವಸ್ಥೆಯನ್ನು ಸಹ ನಾವು ಇಲ್ಲಿ ಕಲ್ಪಿಸಿಕೊಟ್ಟಿದ್ದೇವೆ. ಒಂದು ಸುಸಜ್ಜಿತ ಮತ್ತು ಸುರಕ್ಷಿತವಾದಂತಹ ಎಲ್ಲ ರೀತಿಯ ರೂಪುರೇಷೆಯನ್ನು ಮಾಡಿಕೊಂಡಿದ್ದೇವೆ. ಇಲ್ಲಿ ನಾವು ನಾಲ್ಕು ವಿಭಾಗದಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡುವ ಒಂದು ನಿರ್ಧಾರವನ್ನು ನಮ್ಮ ಸಮಿತಿ ಹಾಗೂ ಸಂಘಟನಾ ಸಮಿತಿಯ ಮೂಲಕ ನಾವು ಆಯೋಜಿಸಿರ್ತೇವೆ. ಇಲ್ಲಿ ಹದಿನಾಲ್ಕು ವರ್ಷದ ಬಾಲಕ ಬಾಲಕಿಯರಿಗೆ ಮೂರು ಕಿಲೋಮೀಟರ್ ಓಟ, ಹದಿನೆಂಟು ಮತ್ತು ಮೂವತ್ತೈದು ವರ್ಷದ ಮಹಿಳೆ ಮತ್ತು ಪುರುಷರಿಗೆ ಹತ್ತು ಕಿಲೋಮೀಟರ್ ಓಟ, ಮೂವತ್ತೈದು ಮತ್ತು ಐವತ್ತು ವರ್ಷದ ಪುರುಷ ಮತ್ತು ಮಹಿಳೆಯರಿಗೆ ಹತ್ತು ಕಿಲೋಮೀಟರ್ ಓಟ, ಐವತ್ತು ವರ್ಷದ ಮೇಲ್ಪಟ್ಟ ಪುರುಷ ಮತ್ತು ಮಹಿಳೆಯರಿಗೆ ಆರು ಕಿಲೋಮೀಟರ್ ಓಟ. ಅಂದರೆ ಇಲ್ಲಿ ಆಲ್ ಇಂಡಿಯಾ ಫೆಡರೇಷನ್ ಹಾಗೂ ಏನು ಸರ್ಕಾರ ಮಾನ್ಯಪಡಿಸಿದ ಎಷ್ಟು ಕಿಲೋಮೀಟರ್ ಓಟ ನಿಗದಿಪಡಿಸಬೇಕು ಯಾವ ಏಜ್ ಕೆಟಗರಿಗೆ, ಅದನ್ನು ನಾವು ನಿರ್ಧಾರವನ್ನು ಸಮಿತಿಯ ಮೂಲಕ ಮಾಡಿಕೊಂಡಿರ್ತೇವೆ. ಹಾಗೆಯೇ ಮತ್ತು ಸ್ಥಳೀಯರಿಗೆ ನಾವು ಒಂದು ವಿಶೇಷವಾದಂಥ ಒಂದು ವ್ಯವಸ್ಥೆಯನ್ನು, ಅಂದರೆ ಎರಡು ಕಿಲೋಮೀಟರ್ ಓಟದಲ್ಲಿ ಫನ್ ಇನ್ ವಾಕ್ ಮತ್ತು ಫನ್ ಇನ್ ರನ್ ಅನ್ನುವಂಥ ಕಾರ್ಯಕ್ರಮ, ಅವರ ಚಿಕ್ಕ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅನ್ನುವಂಥ ಉದ್ದೇಶದಿಂದಾಗಿ ಅವರಿಗೆ ಒನ್ ರನ್ ಒನ್ ಫ್ಯಾಮಿಲಿ ಅನ್ನುವಂಥ ಹೊಸ ಕಾನ್ಸೆಪ್ಟನ್ನು ನಾವು ಅಡಾಪ್ಟ್ ಮಾಡ್ಕೊಳ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಸಂಘಟಕರು ಉಪಸ್ಥಿತರಿದ್ದರು.